ಹಾಯ್ ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. ನಾನು ನಿಮ್ಮ ಸಂಗೀತ. ಸೊ ಇದು ಬಂದು ಥರ್ಸ್ಡೇ ವ್ಲಾಗು. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಆಲ್ಮೋಸ್ಟು 9 ಓ ಕ್ಲಾಕ್ ಆಗಿತ್ತು. ಸೊ ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ಟೊಮೆಟೊ ಬಾತ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಬಾತ್ನ ತುಂಬ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ. ಅಂದರೆ ಏನು ಮಸಾಲೆ ಎಲ್ಲ ರುಬ್ಕೋತಾ ಇಲ್ಲ. ಏನೇನಿತ್ತು ಮನೇಲಿ ಗರಂ ಮಸಾಲ ಅದೆಲ್ಲ ಅದನ್ನೇ ಹಾಕ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಮತ್ತು ಇವತ್ತು ಸೋಯಾಬೀನ್ ಹಾಕ್ಕೋತಾ ಇದ್ದೀನಿ. ಮನೇಲಿ ಸೋಯಾಬೀನ್ ಇತ್ತು, ಅದನ್ನು ಬಿಸಿನೀರಲ್ಲಿ ಒಂದು 2 ನಿಮಿಷ ನೆನೆಸಿಟ್ಟು ಆಮೇಲೆ ನೀಟಾಗಿ ನೀರೆಲ್ಲ ಹಿಂಡಿ ಹಾಕ್ಕೋತಾ ಇದ್ದೀನಿ. ತುಂಬ ಉದ್ರುದ್ರಾಗಿ ಚೆನ್ನಾಗಿ ಬಂದಿತ್ತು ಟೊಮೆಟೊ ಬಾತು. ಅದಾದಮೇಲೆ ಪಾಪುನು ಮಲ್ಕೊಂಡ್ಲು. ಸಂತುನ ಪಾಪು ನೋಡ್ಕೊ ಅಂತ ಹೇಳಿಬಿಟ್ಟು ನಾನು, ಮಧು ಅಕ್ಕ, ಜನ್ಯ ರೆಡಿ ಆದ್ವಿ. Because ಸುಂಕದಕಟ್ಟೆಲಿ ಒಂದು ಅರ್ಧ ಗಂಟೆ ಕೆಲಸ ಇತ್ತು. ಸೊ ಹಾಗಾಗಿ ನಾವು ರೆಡಿ ಆದ್ವಿ. ನೋಡಿ, ಜನ್ಯ ವೀಡಿಯೋ ಮಾಡ್ತಾಯಿದ್ರೆ ಬಕ್ಕೋತಾ ಇದ್ದಾಳೆ ಬೇಡ ಬೇಡ ಅಂತ. ಅದು ಅಲ್ಲದೆ ಇವತ್ತು ಅವಳಿಗೆ ಸ್ವಲ್ಪ ಕೋಪ ಬೇರೆ ಬಂದಿತ್ತು. ಹಾಗಾಗಿ ಫೈನಲಿ ನಾವು ಸುಂಕದಕಟ್ಟೆಗೆ ಹೋಗಿ ನಮಗಿದ್ದಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ವಾಪಸ್ ಬ್ಯಾಡ್ರಳ್ಳಿಗೆ ಬಂದ್ವಿ. Because Vishal ಮಾರ್ಟ್ಗೆ ಹೋಗೋಕ್ಕಿತ್ತು, ಸ್ವಲ್ಪ ಏನೇನೋ ತೊಗೊಳಕ್ಕಿತ್ತು ಮನೆಗೆ. ಹಾಗಾಗಿ ವಿಶಾಲ್ ಮಾರ್ಟ್ಗೆ ಹೋದ್ವಿ. ವಿಶಾಲ್ ಮಾರ್ಟಲ್ಲಿ ಮ್ಯಾಟ್ಸು ಒಳ್ಳೆ ಕಲೆಕ್ಷನ್ನು ಇದೆ, ಪ್ರೈಸು ಚೆನ್ನಾಗಿದೆ. ಅಂದರೆ ಅಫೋರ್ಡಬಲ್ ಪ್ರೈಸಲ್ಲಿ ಮ್ಯಾಟ್ಸ್ ಎಲ್ಲನೂ ಇದೆ. ಸೊ ಸುಮಾರಾಗೆ ಶಾಪಿಂಗ್ ಮಾಡಿದ್ವಿ. ಏನೋ ತರಬೇಕು ಅಂತ ಹೋಗಿ ಏನೋ ತಂದಿದ್ದಾಯಿತು. ಜನ್ಯಾನು ಟೀ ಶರ್ಟ್ಸ್ ಎಲ್ಲ ನೋಡ್ತಾಯಿದ್ಲು. ಆ್ಯಕ್ಚುಲಿ ಇದು ಬಾಯ್ಸ್ ಸೆಕ್ಷನ್ನು. ಅವಳು ಟೀ ಶರ್ಟ್ನ ಬಾಯ್ಸ್ ಸೆಕ್ಷನಲ್ಲೇ ತೊಗೊಂಡ್ಲು. ಏನೇನು ತಂದಿದ್ದೀವಿ ಅಂತ ನೋಡಿ.
ಹಾಯ್ ಹಾಯ್, ನಾನು ವಿಶಾಲ್ ಮಾರ್ಟಿಂದ ಪ್ರಾಡಕ್ಟ್ಸ್ನ ತಂದಿದ್ದೀನಿ. ಸೊ ಅದು ಏನೇನಿದೆ ಅಂತ ಲೆಟ್ಸ್. ಅಯ್ಯೋ, ಆಗ್ತಾಯಿಲ್ಲ. ಓಕೆ, ಫಸ್ಟ್ ಒನ್ ಇದು ಪಾಪ್ಸಿಕಲ್ ಮೇಕರ್. ಇದು ಬಂದು 59 rupees. Original price 199, but offer price ಬಂದು 59 ರುಪೀಸ್ ಇತ್ತು. ಸೊ 4 ಪೀಸಸ್ ಇದೆ ಇದು. ಇದು ಹೇಗಿದೆ ಅಂತ ಓಪನ್ ಮಾಡ್ಬಿಟ್ಟು ನೋಡೋಣ. ಒಂದೇ ಒಂದು ಓಪನ್ ಮಾಡ್ತೀನಿ. ಓ, ಹಿಂಗೆ ಇದೆ ಆ್ಯಕ್ಚುಲಿ. ಓ, ಹಿಂಗೆ ice cream, sorry, ice candy ಮಾಡೋಕ್ಕೆ ಪಾಪ್ಸಿಕಲ್ಸ್ ಇಟ್ಬಿಟ್ಟು ಇದು ಹಿಂಗೆ ಕ್ಲೋಸ್ ಮಾಡಿಟ್ಟರೆ ಚೆನ್ನಾಗಿದೆ. ಸೊ ಸೆಕೆಂಡ್ ಇದೆರಡು ಬ್ರಷ್ಷು ಸಖತ್ ಸಾಫ್ಟಾಗಿದೆ. 19 rupees each. ಇದು 19, ಇದು 19. ಇವತ್ತು ಆ್ಯಕ್ಚುಲಿ ಹೋಗಿದ್ದು ಬರೀ ಮ್ಯಾಟ್ಸ್ ತೊಗೊಂಬರಕ್ಕೆ ಅಂತ, ಬಟ್ ಇಷ್ಟೆಲ್ಲ ತೊಗೊಬಂದ್ವಿ. ಇದು ಒಂದು ಮ್ಯಾಟು ಚಿಕ್ಕದು, ಇದು 19 ರುಪೀಸ್. ಏನೋ ವೇಸ್ಟ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಹಾಕಿ ಒಂದು ಮ್ಯಾಟ್ ಮಾಡಿದ್ದಾರೆ, ಅದಕ್ಕೆ 19 ರುಪೀಸ್. ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಹೊರಗಡೆ, ಮನೆ ಹೊರಗಡೆ ಹಾಕಿದ್ರೆ ಆಚೆಯಿಂದ ಬಂದಾಗ ಧೂಳಿದ್ರೆ ಕ್ಲೀನ್ ಆಗುತ್ತೆ ಕಾಲು.
ಸೊ
Another one same 19 rupees. ಇದೂ ಇದು ಅದೇ ಥರದ್ದೇನೆ ಆಚೆ ಹಾಕೋಕ್ಕೆ. ಅಗೇನ್ ಇದು ಒಂದು ಮ್ಯಾಟು, ಇದೂ 19 ರುಪೀಸ್. ಸಿ, 19 ರುಪೀಸ್ಗೆ ಈ ಥರದ್ದು ಒಂದು ಮ್ಯಾಟ್ ಕೊಡೋದು ವರ್ತ್ ಅಲ್ವಾ? ಸೊ ಅದಕ್ಕೆ ಮೂರು ತೊಗೊಬಂದ್ವಿ. ಇದು ಚೆನ್ನಾಗಿದೆ, ಇದು ಒಳಗಡೆನೆ ಹಾಕ್ಬೋದು. ಅದೆರಡು ಬಂದು ಹೊರಗಡೆ ಹಾಕೋಕ್ಕೆ ಅಂತ, ಮನೆಯಿಂದ ಹೊರಗಡೆ ಹಾಕೋಕ್ಕೆ ಅಂತ. ಇದು ಒಳಗಡೆ ಹಾಕೋಕ್ಕೆ ಚೆನ್ನಾಗಿದೆ. ಅದು ಬಿಟ್ಟರೆ ಇದು ಜನ್ಯ ಒಂದು ಟೀ ಶರ್ಟ್ ತೊಗೊಂಡ್ಲು. ಸೊ ಇದು ಟೀ ಶರ್ಟ್ 99 ರುಪೀಸ್. ಇದು actually boys T shirt, round neck ಇರುತ್ತಲ್ಲ, ಸೊ ಇಲ್ಲಿ ಫುಲ್ ಕವರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳು ತೊಗೊಂಡ್ಲು. 99 ರುಪೀಸ್ ಒಂದು ಟೀ ಶರ್ಟ್. ಇಷ್ಟು ಮ್ಯಾಟ್ಸು. ಇದು ಕೂಡ ಮ್ಯಾಟೆ, ಬಟ್ ನಮ್ಮ ಅಕ್ಕ ಇದನ್ನೇನೋ ಬೇರೆ ಮ್ಯಾಟ್ ಥರ ಯೂಸ್ ಮಾಡಲ್ಲ, ಬೇರೆ ಏನೋ ಯೂಸ್ ಮಾಡ್ತೀನಿ ನಾನು ಅಂತ ಹೇಳಿ ತೊಗೊಂಬಂದಿದ್ದಾರೆ. ಇದು 39 ರುಪೀಸ್. ಸಖತ್ ಸಾಫ್ಟಾಗಿದೆ, ಕಾಲೊರ್ಸೋಕ್ಕೇನು ಅಂತ ಕಂಫರ್ಟಬಲ್ ಆಗಿಲ್ಲ ಇದು. ಮತ್ತು ಹಿಂದೆಗಡೆನೂ ಈ ಥರ ಸ್ಲಿಪ್ಪಿ ಮೆಟೀರಿಯಲ್ ಅಂಥರ ಇದೆ, ಅಂದರೆ ಕಾಲಿಟ್ಟರೆ ಸ್ಲಿಪ್ ಆಗಿಬಿಡುತ್ತೆ ಅನ್ನೋ ಥರ. ಹಿಂಗೆ ನೆಲದಲ್ಲಿ ಹಿಂಗೆ ಹಾಕಿದ್ರೆ ಇಲ್ಲಿ ಬಂದು ಯಾರಾದರೂ ಕಾಲಿಟ್ಟರೆ ಸುಯಿ ಅಂತ ಜಾರ್ಕೊಂಡು ಬಿದ್ದೋಗ್ಬಿಡ್ತಾರೆ. ಸೊ ಇದೇನು ಕಾಲೊರ್ಸೋಕೆ ಅಂತ ಚೆನ್ನಾಗಿಲ್ಲ, ಬೇರೆ ಥರ ಏನಾದರೂ ಯೂಸ್ ಮಾಡ್ಕೋಬೋದು ಬೇಕು ಅಂದರೆ. ಈ ಟೀಪಾಯ್ ಮೇಲೆ ಹಾಕೋಕ್ಕೆ ಅಥವಾ ಸೋಫಾ ಮುಂದೆ, ಬೆಡ್ ಕೆಳಗಡೆ, ಅಂದರೆ ಬೆಡ್ ಮಂಚದ ಪಕ್ಕದಲ್ಲಿ ಹಾಕೋಕ್ಕೆ, ಮಂಚದ ಮೇಲೆ ಹತ್ತೋವಾಗ ಕಾಲಲ್ಲಿ ಏನಾದರೂ ಧೂಳಿದ್ರೆ ಒರ್ಸ್ಕೊಂಡು ಹೋಗೋಕ್ಕೆ ಅಂತ ಹಾಕೋಬೋದು. ಬಿಟ್ಟರೆ ಪ್ರಾಪರಾಗಿ ಕಾಲು ಒರ್ಸೋಕ್ಕೆ ಅಂತಲೇ ಹಾಕೋಕ್ಕೇನು ಈ ಮ್ಯಾಟ್ ಚೆನ್ನಾಗಿಲ್ಲ. ಬಟ್ 39 ರುಪೀಸ್ ವರ್ತ್ ಅನ್ನಿಸ್ತು, ಡಿಸೈನ್ ಚೆನ್ನಾಗಿತ್ತು. ಈ ಥರದ್ದೇ ತುಂಬ ಕಲೆಕ್ಷನ್ಸ್ ಇತ್ತಲ್ಲಿ. ತುಂಬ ಫುಲ್ ಪ್ಲೇನ್ ಇರೋದಿತ್ತು, ಮತ್ತು ಇದರಲ್ಲೇ ಕಲರ್ಸ್ ಬೇರೆ ಬೇರೆ ಇತ್ತು, ರೆಡ್ಡು ಮೆರೂನು ಅಂತೆಲ್ಲ. ಇವ್ರಿಗೆ ಈ ಕಲರ್ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಾರೆ. 39 rupees again. So ಇದು ಬಂದು ಟೋಟಲ್ 1 2 3 ಮ್ಯಾಟ್ಸ್ ಇದೆ. ಇದು ಒಂದು ಮ್ಯಾಟು, ಇದು ಅಷ್ಟೇ, ಈಚ್ ಮ್ಯಾಟ್ 39 ರುಪೀಸ್. ಚೆನ್ನಾಗಿದೆ ಮ್ಯಾಟ್ಸು, ಆರಾಮಾಗಿ ಕೊಡ್ಬೋದು 39 ರುಪೀಸ್, ಜಾಸ್ತಿ ಅಂತ ಏನು ಅನಿಸಲ್ಲ. ಬಾಗಿಲಿಗೆ, ಬತ್ಲು ಮನೆ ಮುಂದೆ, ಕಿಚನಲ್ಲಿ ಎಲ್ಲ ಕಡೆನೂ ಯೂಸ್ ಮಾಡ್ಬೋದು, ಚೆನ್ನಾಗಿದೆ. ಸೊ ಇದೊಂದು 3 ಮ್ಯಾಟು, ಟೋಟಲ್ ಮ್ಯಾಟ್ಸೇನೆ. ಇದು ಒಂದು 3, ಇದು ಒಂದು 4, 5, 6, 7 ಮ್ಯಾಟೇ ತೊಗೊಂಬಂದಿದ್ದೀವಿ ನಾವು ಇವತ್ತು. 7 ಮ್ಯಾಟ್ಸೇ ಇದೆ ಇದರಲ್ಲಿ. ಇದು ಬಿಟ್ಟರೆ ಇನ್ನೂ ಒಂದಿದೆ.
ನೋಡಿ, ವಿಶಾಲ್ ಮಾರ್ಟಲ್ಲಿ ಬ್ಯಾಗ್ಗೂ 35 ರುಪೀಸೋ 25 ರುಪೀಸೋ ಚಾರ್ಜ್ ಮಾಡ್ತಾರೆ. ನಾವು ಅದನ್ನು ಸೇವ್ ಮಾಡೋಕ್ಕೆ ಅಂತ ಮನೆಯಿಂದನೇ ಬ್ಯಾಗ್ ತೊಗೊಂಡೋಗಿದ್ವಿ. Savings important. ಹಾಂ, ಇದೊಂದು ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಸ್ಲಿಪ್ಪರ್ ಅಂತೇಳಿ ನಮ್ಮ ಅಕ್ಕ ತೊಗೊಂಡಿದ್ದಾರೆ. 99 ರುಪೀಸ್. ಚೆನ್ನಾಗಿದೆ. ಇದೇನೋ ಈ ಥರ ಇರೋ ಸ್ಲಿಪ್ಪರ್ಸ್ ಹಾಕ್ಕೊಂಡ್ರೆ ಪಾದ ನೋವಿದ್ರೆ ಕಮ್ಮಿ ಆಗುತ್ತಂತೆ ಅವ್ರು ಹೇಳಿದ್ರು ನಮ್ಮ ಅಕ್ಕ. ಹಂಗಾಗಿ ಅವ್ರು ತೊಗೊಂಡಿದ್ದಾರೆ. ಇದು ಸಖತ್ ಗಟ್ಟಿ ಇದೆ, ಕಾಲು ನೋವು ಕಮ್ಮಿ ಆಗುತ್ತಂತೆ. ಆಮೇಲೆ ಇದೆರಡು ವಾಟರ್ ಬಾಟಲ್ಸ್ ಒಂದೇ ಥರ ಇದೆ, ಒಂದು ಜೆನ್ನಿಗೆ ಒಂದು ನನಗೆ. ಒರಿಜಿನಲ್ ಪ್ರೈಸ್ ಬಂದು 39 ರುಪೀಸ್, ಬಟ್ ಆಫರ್ ನಡೀತಾ ಇತ್ತು ಅಂತೇಳಿ 19 ರುಪೀಸ್. ಚೆನ್ನಾಗಿದೆ, ನನಗೆ ಕಲರ್ ಇಷ್ಟ ಆಯಿತು ಅಂತ ತೊಗೊಂಡೆ. ಅವಳಿಗೆ ಕಾಲೇಜಿಗೆ ನೀರು ತೊಗೊಂಡೋಗೋಕ್ಕೆ ಅಂತ ಹೇಳ್ಬಿಟ್ಟು ಅವಳು ತೊಗೊಂಡಿದ್ದಾಳೆ. ಸೊ ಟೋಟಲ್ ಇಷ್ಟು ತೊಗೊಂಡಿದ್ದು. ನಾವು ಆ್ಯಕ್ಚುಲಿ ಹೋಗಿದ್ದು ಬರೀ ಇದು ಮ್ಯಾಟ್ಸ್ ಮಾತ್ರ ತೊಗೋಬೇಕು ಅಂತ. ವಿಶಾಲ್ ಮಾರ್ಟಲ್ಲಿ 39 ರುಪೀಸ್ದು ಮ್ಯಾಟ್ ಇದೆ ಅಂತ ಗೊತ್ತಿತ್ತು. ಸೊ ಬರೀ ಮ್ಯಾಟ್ಸ್ ತೊಗೋಬೇಕು ಅಂತ ಹೋದ್ವಿ. ಇದೆಲ್ಲ ಎಕ್ಸ್ಟ್ರಾ, ಇವಾಗ ಏನು ತೋರಿಸಿದ್ನಲ್ಲ ಇದೆಲ್ಲ ಎಕ್ಸ್ಟ್ರಾ. ಮ್ಯಾಟ್ ಮಾತ್ರ ಪ್ಲ್ಯಾನ್ ಇದ್ದಿದ್ದು. ಇದಕ್ಕೆ ಹೋಗಲ್ಲ ಎಲ್ಲೂ ಮಾರ್ಟ್ಗಳಿಗೆ, ಹೋದರೆ ಏನು ಬೇಡ ಅದನ್ನೆಲ್ಲ ತೊಗೊಂಬರ್ತೀವಿ. ಸೊ ಟೋಟಲ್ ಬಿಲ್ 546 ರೂಪಾಯಿ, 555 ರೂಪಾಯಿ ಅನ್ಕೋಬೇಕು. ನೋಡಿ, ಸುಮ್ಮನೆ ಎರಡು ಮ್ಯಾಟ್ ತರಕ್ಕೆ ಹೋಗೋದು, ಬೇಡದೇ ಇರೋದೆಲ್ಲ ಎತ್ಕೊಂಬರೋದು. ಬಿಲ್ ನೋಡಿದ್ರೆ ಇಷ್ಟು ಉದ್ದ ಕೊಟ್ಟಿರ್ತಾರೆ. ಎಸ್, ನೀವ್ಯಾರು ಹಿಂಗೆ ಮಾಡಬೇಡಿ. ನಿಮ್ಗೆ ಏನು ಬೇಕು ಅಂತ ಹೋಗಿರ್ತೀರೋ ಅದನ್ನು ಮಾತ್ರ ತೊಗೊಂಬನ್ನಿ. ಆದಷ್ಟು ಮಾರ್ಟ್ಸ್ಗೆ, ಅಂದರೆ ವಿಶಾಲ್ ಮಾರ್ಟು, ಮೋರು, ರಾಯಲ್ ಮಾರ್ಟ್, ಯಾವುದೇ ಮಾರ್ಟ್ಸ್ಗೆ ಹೋದ್ರೂ ಲಿಸ್ಟ್ ಹಾಕ್ಕೊಂಡು ಹೋಗ್ಬಿಡಿ ನಿಮ್ಗೆ ಏನು ಬೇಕು ಅಂತ. ನಾನಂತೂ ಅದೇ ಮಾಡೋದು ಇತ್ತೀಚೆಗೆ. ಲಿಸ್ಟ್ ಹಾಕ್ಕೊಂಡು ಹೋಗ್ಬಿಟ್ರೆ ಆ ಲಿಸ್ಟಲ್ಲಿ ಏನಿದೆ ಅದನ್ನು ಮಾತ್ರ ತೊಗೋಬೇಕು. Because ಎಲ್ಲ ಕಡೆನೂ ಏನೇನೋ ಜೋಡಿಸಿರ್ತಾರಲ್ಲ, ಆಫರ್ಸ್ ಎಲ್ಲ ಹಾಕಿರ್ತಾರೆ, ಅದೆಲ್ಲ ಬೇಕು ಅನಿಸುತ್ತೆ. ಸೊ ಹಾಗಾಗ್ಬಿಟ್ಟು ಆದಷ್ಟು ಲಿಸ್ಟ್ ಹಾಕ್ಕೊಂಡೋಗಿ ಏನು ಅವಶ್ಯಕತೆ ಇದೆ, ಏನು ಬೇಕು ಅದನ್ನು ಮಾತ್ರ ತೊಗೊಂಬನ್ನಿ. ಅಷ್ಟೇ, ಇವತ್ತು ಇಷ್ಟೇ ತೊಗೊಂಬಂದಿರೋದು. ಯಾವುದು ಇದಾ? ಆಯಿತು, ಇದೆಲ್ಲ ತೋರಿಸಾಯ್ತು. ಅಕ್ಕ ಇಲ್ಲಿ ನಿಂತ್ಕೊಂಡು ಇದು ತೋರಿಸು ಇದು ತೋರಿಸು ಅಂತ ಹೇಳ್ತಿದ್ದಾರೆ. ಎಲ್ಲ ತೋರಿಸಾಯ್ತು. ಪಾಪ್ಸಿಕಲ್ಸ್ ಮೇಕರು ತೋರಿಸಾಯ್ತು ನಿಮ್ಗೆ ಆಲ್ರೆಡಿ. ಯಾ, ಇವತ್ತಿಗಿಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching, keep supporting.